ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಏನ್ರಿ ನಿಮ್ಮ ಅವಸ್ಥೆ? ಏನ್ ನಿಮ್ಮ ಅವಸ್ಥೆ? ಏನೆಲ್ಲ ಮಾಡ್ಲಿಕ್ಕೆ ಹೋಗಿ ಏನೆಲ್ಲ ಸತ್ಯ ಹೇಳಿಸ್ತೀನಿ ಅಂತೇಳಿ ಏನೆಲ್ಲ ಮಾಡಿ ಕೊನೆಗೆ ಸುದ್ದಿ ಬರ್ತಾ ಇದೆ. ಬೇಕೇನ್ರಿ ಇದೆಲ್ಲಾನು? ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಏನೆಲ್ಲ ಮಾಡ್ಬಿಟ್ರೆ ನೀವು? ಏನೆಲ್ಲ ಮಾಡ್ಬಿಟ್ರಿ? ಆ ಸೌಜನ್ಯ ಪ್ರಕರಣವನ್ನ ಇಟ್ಕೊಂಡು ಏನೆಲ್ಲ ಮಾತಾಡಿದ್ರಿ? ಆ ಹೆಣ್ಣು ಮಕ್ಕಳಿಗೆ ಕಾಮಾಟಿಪುರದ ಕಾಮಾಕ್ಷಿ ಅಂತೀರಿ, ನಿಮ್ಮ ಸ್ಟೋರಿ ಮಾಡ್ತೀರಿ ಪವರ್ ಟಿವಿನಲ್ಲಿ ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ, ಬಹಿರಂಗ ವೇದಿಕೆಯಲ್ಲಿ ಹೆಣ್ಣು ಮಕ್ಕಳಿಗೆ ವೇಶ್ಯರಿಗೆ ಹೋಲಿಸ್ತೀರಿ, ಆ ಸೌಜನ್ಯ ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸ ಮಾಡ್ತೀರಿ. ನೋಡ್ರಿ, ಇವತ್ತು ಆ ಪಾಪ ರಿಟರ್ನ್ಸ್ ಅಂತಾರಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಅದೇ ರೀತಿ ನೋಡಿ ಇವತ್ತು ನಿಮಗೆ ಇದೇ ವಿಚಾರಗಳನ್ನ ಇಟ್ಕೊಂಡು ನೀವು ಗಮನಿಸ್ಕೊಂತ ಹೋಗಿ ಆ ಹೆಣ್ಣು ಮಗಳ ವಿಚಾರದಲ್ಲಿ ಯಾರ್ಯಾರು ಮೂಗು ತೋರಿಸಿದ್ರು ಎಲ್ಲರೂ ಅತಂತ್ರರಾಗ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಪವರ್ ಟಿವಿಯ ರಾಕೇಶ್ ಶೆಟ್ರದು. ಪವರ್ ಟಿವಿಯ ರಾಕೇಶ್ ಶೆಟ್ರು ಏನೇನ್ ಮಾಡ್ತಿದ್ರು, ಏನೇನ್ ಮಾಡಿದ್ರು, ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರು, ಏನೇನ್ ಮಾಡಿದ್ರು, ಯಾರ್ಯಾರ ವಿಚಾರವನ್ನ ತೆಗೆದುಕೊಂಡು ಬಂದ್ರು, ಏನೇನ್ ಪ್ರೋಮೋಗಳನ್ನ ಮಾಡಿದ್ರು, ಚಂದನ್ ಶೆಟ್ರು ಯಾಕೆ ಬಿಟ್ಟೋದ್ರು, ಚಂದನ್ ಶರ್ಮಾ ಯಾಕೆ ಬಿಟ್ಟೋದ್ರು ಚಾನಲ್ಲು, ಎಲ್ಲವೂ ಸಹ ಜನರು ಮರ್ತಿರ್ತಾರೆ. ಆದ್ರೆ ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೋರು ಯಾವತ್ತೂ ಮರೆಯೋದಿಲ್ಲ. ಇವೆಲ್ಲ ಬೇಕಿತ್ತೇನ್ರಿ ನಿಮ್ಗೆ? ಇವತ್ತು ನಿಮ್ಮ ಮೇಲೆ ಎಷ್ಟು FIRಗಳಿದಾವೆ, ಎಷ್ಟು FIRಗಳಿದಾವೆ. ನೀವು ಊರಿಗೆ ಉಪದೇಶ ಹೇಳ್ತೀರಾ, ನೀವು ಧರ್ಮವನ್ನ ಸಂರಕ್ಷಣೆ ಮಾಡ್ತೀರಾ, ನೀವು ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಾ, ನೀವು ಏನೇನ್ ಮಾಡ್ತಾ ಇದ್ದೀರಿ ಅಂತೇಳಿ ನಿಮಗೆ ಕಾಲಾಂತರದಲ್ಲಿ ಅಲ್ಲಿಂದ ಅಲ್ಲೇ ನಿಮಗೆ ರಿಪೀಟ್ ಕೊಡ್ತಾ ಇದೆ, ಅಲ್ಲೇ ರಿಪೀಟ್ ಕೊಡ್ತಾ ಇದೆ. ಪವರ್ ಟಿವಿ ಅಂತ ಇಟ್ಕೊಂಡು ಪವರ್ಫುಲ್ ಆಗಿರ್ಬೇಕಾಗಿದ್ದಂಥವ್ರು ನೀವು ಈ ತರ ಲೂಸ್ ಲೂಸ್ ಟಾಕ್ಗಳಾಗಿ ಮಾಡಿಕೊಂಡು ಇವತ್ತು ನೀವು ನಿಮ್ಮ ಕೈಯಾರೆ ನಿಮ್ಮ ಇದನ್ನ ಭವಿಷ್ಯವನ್ನ ನೀವೇ ಹಾಳು ಮಾಡ್ಕೊಂಡ್ರಲ್ಲ. ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಜನ ಮೂರ್ಖರಲ್ಲ, ಗಮನಿಸ್ತಾ ಇರ್ತಾರೆ. ಸತ್ಯವನ್ನ ಸಾಯಿಸೋದಿಕ್ಕೆ ಹೊರಟಾಗ ಆ ಸತ್ಯವನ್ನ ಸಾಯಿಸೋಕ್ಕೆ ಹೊರಟಂತವ್ರಿಗೆ ಯಾವ ರೀತಿ ಯಾವ ಟೈಮ್ನಲ್ಲಿ ಶಿಕ್ಷೆ ಕೊಡಬೇಕು, ಯಾವ ರೀತಿ ಅವರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಏನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದಾನಲ್ಲ, ಅನ್ಯಾಯ ಹೆಚ್ಚಾದಾಗ, ಏನು ಅಧರ್ಮ ಹೆಚ್ಚಾದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ನಾನು ಜನ್ಮ ತಾಳ್ತೇನೆ ಅಂತ ಗೀತೆಯಲ್ಲಿ ಹೇಳಿದಾರಲ್ಲ, ಅದೇ ರೀತಿ ಇವತ್ತು ಕಲಿಯುಗದಲ್ಲಿ ಏನು ಸೋಷಿಯಲ್ ಮೀಡಿಯಾ ಇದೆ, ಆ ಸೋಷಿಯಲ್ ಮೀಡಿಯಾವೇ ನಿಮ್ಮ ಮುಖವಾಡಗಳನ್ನ ಬಯಲು ಮಾಡ್ತಾ ಇರುವಂಥದ್ದು. ಹೆಣ್ಣು ಮಕ್ಕಳನ್ನ ಯಾವತ್ತು ವೇದಿಕೆ ಮೇಲೆ ಕುತ್ಕೊಂಡು ರೇಪಿಸ್ಟ್ ಅಂತ ಹೇಳಿದ್ರಲ್ಲ, ಕಾಮಾಟಿಪುರದ ಕಾಮಾಕ್ಷಿ ಅಂದ್ರಲ್ಲ, ಅವತ್ತೇ ನಿಮ್ಮ ಪಾಪದ ಕೊಡ ತುಂಬಿದ್ರೆ. ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಏನ್ರಿ ನಿಮ್ಮ ಅವಸ್ಥೆ? ಏನ್ ನಿಮ್ಮ ಅವಸ್ಥೆ? ಏನೆಲ್ಲ ಮಾಡ್ಲಿಕ್ಕೆ ಹೋಗಿ ಏನೆಲ್ಲ ಸತ್ಯ ಹೇಳಿಸ್ತೀನಿ ಅಂತೇಳಿ ಏನೆಲ್ಲ ಮಾಡಿ ಕೊನೆಗೆ ಬೇಕೇನ್ರಿ ಇದೆಲ್ಲಾನು? ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಏನೆಲ್ಲ ಮಾಡ್ಬಿಟ್ರೆ ನೀವು, ಏನೆಲ್ಲ ಮಾಡ್ಬಿಟ್ರಿ? ಆ ಸೌಜನ್ಯ ಪ್ರಕರಣವನ್ನ ಇಟ್ಕೊಂಡು ಏನೆಲ್ಲ ಮಾತಾಡಿದ್ರಿ? ಆ ಹೆಣ್ಣು ಮಕ್ಕಳಿಗೆ ಕಾಮಾಟಿಪುರದ ಕಾಮಾಕ್ಷಿ ಅಂತೀರಿ, ನಿಮ್ಮ ಸ್ಟೋರಿ ಮಾಡ್ತೀರಿ ಪವರ್ ಟಿವಿನಲ್ಲಿ ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ, ಬಹಿರಂಗ ವೇದಿಕೆಯಲ್ಲಿ ಹೆಣ್ಣು ಮಕ್ಕಳಿಗೆ ವೇಶ್ಯರಿಗೆ ಹೋಲಿಸ್ತೀರಿ, ಆ ಸೌಜನ್ಯ ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸ ಮಾಡ್ತೀರಿ. ನೋಡ್ರಿ, ಇವತ್ತು ಆ ಪಾಪ ರಿಟರ್ನ್ಸ್ ಅಂತಾರಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಅದೇ ರೀತಿ ನೋಡಿ ಇವತ್ತು ನಿಮಗೆ ಇದೇ ವಿಚಾರಗಳನ್ನ ಇಟ್ಕೊಂಡು ನೀವು ಗಮನಿಸ್ಕೊಂತ ಹೋಗಿ ಆ ಹೆಣ್ಣು ಮಗಳ ವಿಚಾರದಲ್ಲಿ ಯಾರ್ಯಾರು ಮೂಗು ತೂರಿಸಿದ್ರು ಎಲ್ಲರೂ ಅತಂತ್ರರಾಗ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಪವರ್ ಟಿವಿಯ ರಾಕೇಶ್ ಶೆಟ್ರದು. ಪವರ್ ಟಿವಿಯ ರಾಕೇಶ್ ಶೆಟ್ರು ಏನೇನ್ ಮಾಡ್ತಿದ್ರು, ಏನೇನ್ ಮಾಡಿದ್ರು, ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರು, ಏನೇನ್ ಮಾಡಿದ್ರು, ಯಾರ್ಯಾರ ವಿಚಾರವನ್ನ ತೆಗೆದುಕೊಂಡು ಬಂದ್ರು, ಏನೇನ್ ಪ್ರೋಮೋಗಳನ್ನ ಮಾಡಿದ್ರು, ಚಂದನ್ ಶೆಟ್ರು ಯಾಕೆ ಬಿಟ್ಟೋದ್ರು, ಚಂದನ್ ಶರ್ಮಾ ಯಾಕೆ ಬಿಟ್ಟೋದ್ರು ಚಾನಲ್ಲು, ಎಲ್ಲವೂ ಸಹ ಜನರು ಮರ್ತಿರ್ತಾರೆ. ಆದ್ರೆ ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೋರು ಯಾವತ್ತೂ ಮರೆಯೋದಿಲ್ಲ. ಇವೆಲ್ಲ ಬೇಕಿತ್ತೇನ್ರಿ ನಿಮ್ಗೆ? ನಿಮ್ಮ ಮೇಲೆ ಎಷ್ಟು FIRಗಳಿದಾವೆ, ಎಷ್ಟು FIRಗಳಿದಾವೆ? ನೀವು ಊರಿಗೆ ಉಪದೇಶ ಹೇಳ್ತೀರಾ, ನೀವು ಧರ್ಮವನ್ನ ಸಂರಕ್ಷಣೆ ಮಾಡ್ತೀರಾ, ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಾ, ನೀವು ಏನೇನ್ ಮಾಡ್ತಾ ಇದ್ದೀರಿ ಅಂತೇಳಿ ನಿಮಗೆ ಕಾಲಾಂತರದಲ್ಲಿ ಅಲ್ಲಿಂದ ಅಲ್ಲೇ ನಿಮ್ಗೆ ರಿಪೀಟ್ ಕೊಡ್ತಾ ಇದೆ, ಅಲ್ಲೇ ರಿಪೀಟ್ ಕೊಡ್ತಾ ಇದೆ. ಪವರ್ ಟಿವಿ ಅಂತ ಇಟ್ಕೊಂಡು ಪವರ್ಫುಲ್ ಆಗಿರ್ಬೇಕಾಗಿದ್ದಂಥವ್ರು ನೀವು ಈ ತರ ಲೂಸ್ ಲೂಸ್ ಟಾಕ್ಗಳಾಗಿ ಮಾಡಿಕೊಂಡು ಇವತ್ತು ನೀವು ನಿಮ್ಮ ಕೈಯಾರೆ ನಿಮ್ಮ ಇದನ್ನ ಭವಿಷ್ಯವನ್ನ ನೀವೇ ಹಾಳು ಮಾಡ್ಕೊಂಡ್ರಲ್ಲ. ಪವರ್ ಟಿವಿಯ ರಾಕೇಶ್ ಶೆಟ್ರೆ, ಜನ ಮೂರ್ಖರಲ್ಲ, ಗಮನಿಸ್ತಾ ಇರ್ತಾರೆ. ಸತ್ಯವನ್ನ ಸಾಯಿಸೋದಿಕ್ಕೆ ಹೊರಟಾಗ ಆ ಸತ್ಯವನ್ನ ಸಾಯಿಸೋಕ್ಕೆ ಹೊರಟಂತವ್ರಿಗೆ ಯಾವ ರೀತಿ ಯಾವ ಟೈಮ್ನಲ್ಲಿ ಶಿಕ್ಷೆ ಕೊಡಬೇಕು, ಯಾವ ರೀತಿ ಅವರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಏನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದಾನಲ್ಲ, ಅನ್ಯಾಯ ಹೆಚ್ಚಾದಾಗ, ಏನು ಅಧರ್ಮ ಹೆಚ್ಚಾದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ನಾನು ಜನ್ಮ ತಾಳ್ತೇನೆ ಅಂತ ಗೀತೆಯಲ್ಲಿ ಹೇಳಿದಾರಲ್ಲ, ಅದೇ ರೀತಿ ಇವತ್ತು ಕಲಿಯುಗದಲ್ಲಿ ಏನು ಸೋಷಿಯಲ್ ಮೀಡಿಯಾ ಇದೆ, ಆ ಸೋಷಿಯಲ್ ಮೀಡಿಯಾವೇ ನಿಮ್ಮ ಮುಖವಾಡಗಳನ್ನ ಬಯಲು ಮಾಡ್ತಾ ಇರುವಂಥದ್ದು. ಹೆಣ್ಣು ಮಕ್ಕಳನ್ನ ಯಾವತ್ತು ವೇದಿಕೆ ಮೇಲೆ ಕುತ್ಕೊಂಡು ರೇಪಿಸ್ಟ್ ಅಂತ ಹೇಳಿದ್ರಲ್ಲ, ಕಾಮಾಟಿಪುರದ ಕಾಮಾಕ್ಷಿ ಅಂದ್ರಲ್ಲ, ಅವತ್ತೇ ನಿಮ್ಮ ಪಾಪದ ಕೊಡ ತುಂಬಿದ್ರೆ. ನಿಮ್ಮ ಮೇಲೆ ನಡೆದಂತಹ ಏನು ನಿಮ್ಮ ಸ್ಟುಡಿಯೋದಲ್ಲಿ ಒಂದು ಹೆಣ್ಣು ಮಗಳು ನಿಮ್ಮನ್ನ ಚಪ್ಪಲಿ ತಗೊಂಡು ಹೊಡಿತಾಳೆ, ಇದಕ್ಕಿಂತ ಅವಮಾನ ಬೇಕೇನ್ರಿ? ಇದಕ್ಕಿಂತ ಅವಮಾನ ಬೇಕಾ ನಿಮ್ಗೆ? ಇಷ್ಟೆಲ್ಲ ಆದ್ರೂ ಸಹ ಏನೂ ಆಗೇ ಇಲ್ಲ, ನಾವೇನು ಮಾಡೇ ಇಲ್ಲ, ನಾವು ಮಾಡಿದ್ದೇ ಸತ್ಯ, ನಾನು ಸತ್ಯ ಹರಿಶ್ಚಂದ್ರನ ಮನೆಯಿಂದ ಬಂದಿದ್ದೀನಿ ಅನ್ನೋ ರೀತಿ ಮಾತನಾಡ್ತೀರಲ್ಲ, ಏನಾಯ್ತ್ರಿ ಇವತ್ತು? ಏನಾಯ್ತು ನೋಡಿ, ನಮ್ಮ ಮನೆಯಲ್ಲಿ ಏರ್ಟೆಲ್ DTH ಅಲ್ಲಿ ಪವರ್ ಟಿವಿ ಬರ್ತಾ ಇಲ್ಲ.
ಪವರ್ ಟಿವಿ ಬರ್ತಾ ಇಲ್ಲ ಅಂದ್ರೆ DTH ಅಲ್ಲಿ ಪವರ್ ಟಿವಿ ಬರ್ತಾ ಇಲ್ಲ ಅಂತಂದ್ರೆ ನೀವು ಯಾವ ಸ್ಥಿತಿಗೆ ಹೋಗಿದ್ದೀರಿ? ನಿಮ್ಮ ಚಾನೆಲ್ ಕ್ಲೋಸ್ ಮಾಡುವಂತಹ ಸ್ಥಿತಿಗೆ ಹೋಗಿದ್ದೀರಿ. ನಮ್ಮ ಮನೆಯ ಏರ್ಟೆಲ್ DTH ಅಲ್ಲಿ ಪವರ್ ಟಿವಿ ಬರ್ತಾ ಇಲ್ಲ. ಹಿಂದೆ ಒಂದ್ಸರಿ ಆಗಿತ್ತು, ಅದಾದ್ಮೇಲೆ ಬಂತು, ಈಗ ಮತ್ತೆ ಕ್ಲೋಸ್ ಆಗಿದೆ. ಅಂದ್ರೆ ಪವರ್ ಟಿವಿ ಕ್ಲೋಸ್ ಮಾಡುವಂತಹ ಸ್ಥಿತಿಗೆ ಬಂದ್ಬಿಡ್ತಿದ್ಯಾ? ಪವರ್ ಟಿವಿ ಕ್ಲೋಸ್ ಆಗ್ತಾ ಇದೆಯಾ? ವಿಸ್ತಾರ ಚಾನೆಲ್ ಕ್ಲೋಸ್ ಆಯ್ತು, ಪವರ್ ಟಿವಿನೂ ಕ್ಲೋಸ್ ಆಗ್ತಾ ಇದೆಯಾ? ಬಹಳಷ್ಟು ಜನ ಮಾತಾಡ್ತಿದ್ರು ಪವರ್ ಟಿವಿ ಯಾವುದೋ ಒಂದು ಹಿಂದಿ ಚಾನೆಲ್ ಅವರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ಪವರ್ ಟಿವಿ ಇವತ್ತು DTH ಅಲ್ಲೇ ಬರ್ತಾ ಇಲ್ಲ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಇದು ಯಾವುದೋ ಒಂದು ಯೂಟ್ಯೂಬ್ ಚಾನೆಲ್ ರೀತಿನಲ್ಲಿ ಆ ರೀತಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ರಾಕೇಶ್ ಶೆಟ್ರೆ, ಯಾವತ್ತೂ ಸಹ ಅನ್ಯಾಯ ಯಾವತ್ತೂ ಸಹ ವೈಭವೀಕರಿಸ್ಕೊಂತ ಹೋದ್ರೆ ಆ ಅನ್ಯಾಯ ಒಂದಲ್ಲ ಒಂದು ದಿವಸ ಕೆಳಗಡೆ ಪಾತಾಳಕ್ಕೆ ತಲುಪುತ್ತೆ ಅನ್ನೋದಕ್ಕೆ ಪವರ್ ಟಿವಿ ಒಂದು ಸ್ಪಷ್ಟವಾದಂತಹ ಉದಾಹರಣೆಯಾಗಿ ನಿಲ್ಲುತ್ತೆ. ನಾವು ಆರಂಭದಿಂದಲೂ ಹೇಳ್ತಾ ಇದ್ದೀವಿ, ರಾಕೇಶ್ ಶೆಟ್ರೆ, ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ, ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂತರ ಬಗ್ಗೆ ಮಾತಾಡಿ, ಹೆಣ್ಣು ಮಕ್ಕಳನ್ನ ಕೀಳಕ್ ಕಾಣಬೇಡಿ ಅಂತೇಳಿ ನಿಮಗೆ ನಾವು ಅಕ್ಷರ ಮೀಡಿಯಾದ ಮೂಲಕ ಬಹಳಷ್ಟು ಸರಿ ನಾವು ಕೇಳಿದ್ದೀವಿ. ನಮ್ಮ ಭಾಸ್ಕರ್ ಪ್ರಸಾದ್ ಅವರು ನಿಮಗೆ ಛೀಮಾರಿ ಹಾಕಿದ್ದಾರೆ, ಬಹಳಷ್ಟು ಜನ ನಿಮಗೆ ಛೀಮಾರಿ ಹಾಕಿದ್ದಾರೆ. ಆದರೂ ಸಹ ನಿಮಗೆ ನೀವು ತಪ್ಪನ್ನ ತಿದ್ದುಕೊಳ್ಳದಾದಂತಹ ವ್ಯಕ್ತಿಗಳು ನೀವು ಇವತ್ತು ಅನುಭವಿಸ್ತಾ ಇದ್ದೀರಿ. ನಾವು ಯಾಕೆ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ನಿಮ್ಮ ತಪ್ಪುಗಳನ್ನ ಹೇಳ್ತೀವಿ ಅಂತಂದ್ರೆ, ಇನ್ನು ಮುಂದಾದ್ರೂ ಮನುಷ್ಯರಾಗಿ ಅಂತ, ಏನಾದ್ರೂ ಆಗಿ ಮೊದಲು ಮಾನವರಾಗಿ ಅಂತೀವಲ್ಲ, ಮೊದಲು ನೀವು ಮನುಷ್ಯರಾಗಿ. ಪತ್ರಕರ್ತ ಅಂತಂದ್ರೆ ಪತ್ರಕರ್ತ ಅಷ್ಟೇ, ನೀವು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಲ್ಲ. ನೀವು ಯಾರನ್ನು ಹಣವಂತರನ್ನ ಉಳಿಸೋದಕ್ಕೆ ಹೋಗುವಂಥದ್ದಲ್ಲ. ನಿಮ್ಮ ಚಾನೆಲ್ ನಡೆಸೋದಕ್ಕೆ ಯಾಕೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ರಿ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.